ಮನುಷ್ಯನಿಗೆ ಏನು ಬಂದರೂ ಅಹಂಕಾರ ಬರಬಾರ್ದು ಅಂತ ಹೇಳ್ತಾನೆ ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ ಗದುಗಿನ ವೀರನಾರಾಯಣ ಭಾರತದಲ್ಲಿ ಭೀಮನಿಗೆ ಬಹಳ ದುರಹಂಕಾರ ಬಂದ್ಬಿಟ್ಟಿರುತ್ತೆ ನನ್ನ ಬಿಟ್ಟರೆ ಮಲ್ಲ ಯುದ್ಧದಲ್ಲಿ ನನ್ನಂಥ ಶಕ್ತಿಶಾಲಿ ಇನ್ನೊಬ್ಬ ಇಲ್ಲ ಅಂತ ಆಗ ಶ್ರೀಕೃಷ್ಣ ನೋಡ್ತಾನೆ ಅಣ್ಣನ ಮಾತು ಧರ್ಮಜನ ಮಾತು ಕೇಳಲ್ಲ ಅರ್ಜುನ ಬಂದು ತಮ್ಮ ಆಗ್ತಾನೆ ನಕುಲ ಸಹದೇವರಂತೂ ಲೆಕ್ಕಕ್ಕಿಲ್ಲ ನಾನು ಹೇಳಿದ್ರೆ ಸರಿ ಇಲ್ಲ ಅದಕ್ಕೆ ಮನಸ್ಸಿನಲ್ಲಿ ಅಂಜನ ಆಸದನ್ನು ನಿರ್ಮಿಸ್ಕೊಳ್ತಾನೆ ಆವಾಗ ಆಂಜನೇಯ ದೇವರು ಪ್ರತ್ಯಕ್ಷ ಆಗಿ ಬರ್ತಾರೆ ಬಂದಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಹೋಗಪ್ಪ ನಿನ್ನ ತಮ್ಮನಿಗೊಂದು ಸ್ವಲ್ಪ ಅಹಂಕಾರ ಜಾಸ್ತಿ ಆಗಿದೆ ಅದನ್ನು ಇಳಿಸ್ಬಿಟ್ವಾ ಅಂತ ಹೋಗ್ತಾನೆ ಮುದಿಕಪ್ಪಿಯಾಗಿ ಕೂತಿರ್ತಾನೆ ಕೂತಿರ್ತಾನೆ ಎಲ್ಲ ಗೊತ್ತಿರೋದೇ ನೋಡಿದ್ದೀರಾ ಕೇಳಿದ್ದೀರಾ ಓದಿದ್ದೀರಾ ನಾನೇ ಮೂರನೇ ಕ್ಲಾಸಲ್ಲಿ ಓದಿದ್ದೀನಿ ಅಂದರೆ ನಿಮ್ಮಂಥ ಪುಣ್ಯಾತ್ಮರು ಓದಿಲ್ವಾ ಹಾಗಾಗಿ ಅಲ್ಲಿ ಕೂತ್ಕೊಂಡಾಗ ಇವನೇನು ಮಾಡ್ತಾನೆ ಗದೆ ತೊಗೊಂಡ್ಬರ್ತಾನೆ ಗದಿ ತಗೊಂಡ ಏ ಮುದಿಕಪಿ ನೀನು ಬಾಳ ನಮ್ಮ ಮುದುರ್ಕೋ ಮೊದ್ಲು ನಾನು ಓದ್ತಾ ಇದ್ದೀನಿ ನಿಧಾನ ಯಾರು ಗೊತ್ತಿಲ್ವಾ ದ್ವಾಪರ ಯುಗದೆಲ್ಲೆಲ್ಲ ನಂದೇ ಮಾತು ಕರಿ ಭೀಮ ಮಲ್ಲರ ಮಲ್ಲ ಜಗದೇಕ ಮಲ್ಲ ಓಹೋ ಹೋಹೋ ನೀನೇನಪ್ಪ ನಾನ್ ನಿನ್ ಬಗ್ಗೆ ಕೇಳಿದ್ದೆ ಅಷ್ಟೇ ನೋಡಿರ್ಲಿಲ್ಲ ಹಂಗಾಗಿ ನಾನು ಈ ಯುಗದವನಲ್ಲ ಓದ ಯುಗದವನು ಹಂಗಾಗಿ ನನಗೆ ಶಕ್ತಿ ಇಲ್ಲ ದಯವಿಟ್ಟು ಆ ಬಾಲರ ನೀನೇ ಒಂಚೂರು ಮುದಿಸ್ಬಿಟ್ಟು ಪಕ್ಕಕ್ಕೆ ತಳ್ಳಿ ಹೋಗಪ್ಪ ಹಂಗಂತ ವಿನಮ್ರತೆಯಿಂದ ಕೇಳ್ಕೊಳ್ತೀನಿ ಕಮ್ಮಿ ಮುಗಿತಾನೆ ಅವಾಗ ಅವ್ರೇನು ಮಾಡ್ತಾರೆ ಅಂತಂತಂದರೆ ಅಷ್ಟೇ ತಾನೇ ಇಷ್ಟು ವಿನಮ್ರನಾಗಿ ನೀನು ಕೇಳ್ಕೋಬೇಕಾದ್ರೆ ನಾನು ತಳ್ಳೋದು ನನ್ನ ಕರ್ತವ್ಯ ಅಂದ್ಬಿಟ್ಟು ಎಡಗೈನಲ್ಲಿ ಅತ್ಯಂತ ತಾತ್ಸಾರದಿಂದ ತಳ್ತಾನೆ ಆಗಲ್ಲ ಎರಡು ಕೈಯಿಂದ ತಡ್ತಾನೆ ಆಗಲ್ಲ ಕೊನೆ ರಾಶಿಗೆ ಮುಷ್ಟಿ ಕಟ್ಟಿ ತಡ್ತಾನೆ ಆಗಲ್ಲ ಗದೆ ಬೀಸಾಕಿ ವೀರ್ಗಾಸಿ ಹಾಕಿ ಎತ್ತೋದಕ್ಕೆ ಪ್ರಯತ್ನ ಪಡ್ತಾನೆ ಆಗದೇ ಇಲ್ಲ ಆಗ ಗೊತ್ತಾಗುತ್ತೆ ಬಂದಿರೋ ಸಾಮಾನ್ಯ ಅಲ್ಲ ಯಾವನೋ ಒಬ್ಬ ದೇವತಾ ಪುರುಷ ನೀನಾರು ಏಕಿಂತು ಎನ್ನ ಪರೀಕ್ಷಿಸುತ್ತಿರುವೆ ಗರುಡನೋ ಗಂಧರ್ವನು ಕಿನ್ನರನು ಕಿಂಪುರುಷನು ಸಿದ್ಧನೋ ಸಾಧುಳನು ನೀನಾರು ಅಷ್ಟೇ ವಿನಮ್ರನಾಗಿ ಹೇಳ್ತಾನೆ ಹಿಂದಣ ಯುಗದ ರಾಘವ ರಾಘವದೇವನ ಓಲಿಕಾರರು ನಾವು ಸುಗ್ರೀವನ ಪರಮಸಖ್ಯರು ಪವನ ನಿಂದಂಜನೆಗೆ ಜನಿಸಿದವು ನಾವು ನಿಮ್ಮೊಡ ಹುಟ್ಟಿದವರು ಅವಾಗ ಬಿಟ್ಟು ಬಂದ್ಬಿಡುತ್ತಂಗೆ ಅಣ್ಣನ ಪಾದನ ತೊಳಿತಾನೆ ಅಯ್ಯೋ ನಿನ್ನ ನನಗೂ ನಿನಗೂ ತಬ್ನ ತಂದೆ ಒಬ್ನೇ ನಿನಗೆ ಕುಂತಿದೇವಿ ನನಗೆ ಅಂಜನಾ ದೇವಿ ಇಷ್ಟೇ ವ್ಯತ್ಯಾಸ ಒಂದೇ ಅಣುವಿಂದ ಹುಟ್ಟಿದವರು ನಾವು ಅಹಂಕಾರ ಸಲ್ಲದು ಅಹಂಕಾರ ಪಟ್ಟದು ದೇವ್ರು ನೋಡೋಕ್ಕಾಗುತ್ತೇನೆಯಾ ಅಹಂಕಾರ ಬಿಡು ಮೊದಲು ಅಹಂಕಾರ ಬಿಟ್ಟಾಗಲಿ ದೇವ್ರು ನೋಡೋಕ್ಕೆ ಸಮ ಸಾಧ್ಯವಾಗೋದು ಇದನ್ನು ಯಾಕೆ ಜ್ಞಾಪಿಸ್ಕೊಂಡೆ ಅಂದರೆ ಈ ವೇದಿಕೆ ಮೇಲೆ ತುಂಬಿರಬೇಕಾಗಿತ್ತು ಅಶ್ವತ್ತೋರು ಶತಮಾನೋತ್ಸವಕ್ಕೆ ಗಿಜಿ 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 ಅಂತ ತುಂಬಿರಬೇಕಾಗಿತ್ತು ಕಲಾವಿದರ ದಂಡು ಅದರ ಬದಲು ತಾಯಿ ತಂದೆ ಸಮಾನರಾದ ನೀವು ಬಂದು ತುಂಬಿದಿರಲ್ಲ ನಿಮ್ಮ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ ಬಹಳ ಮುಖ್ಯವಾಗಿ ಒಂದು ವಿಷಯ ನಮ್ಮ ಆರಂಭದ ದಿವಸಗಳು ಆರಂಭದ ದಿವಸಗಳಲ್ಲಿ ನಾನು ಹೋಟೆಲ್ ಕಪಿಲ ರೂಮ್ ನಂಬರು ಮೂವತ್ತೊಂಬತ್ತು ಅವರು ದ್ವಾರಕಾದಲ್ಲಿದ್ದರು ನನಗೂ ಅವ್ರಿಗೂ ಏನು ಡಿಫ್ರೆನ್ಸ್ ಪಕ್ಕಪಕ್ಕದೇ ಬಿಲ್ಡಿಂಗು ಒಬ್ಬನೇ ದೇವರು ಆನಂದರಾವ್ ಸರ್ಕಲ್ಲಿರೋ ಗಣಪತಿ ಅರ್ಚಕರು ಶಂಕರ್ ಅಂತ ಏಕೆಂದರೆ ತುಂಬ ಚೆನ್ನಾಗಿ ಗೊತ್ತು ಏನಾಗೋದು ಅಂತಂದರೆ ಬಂದು ನಾನು ಈ ಅಂಬರೀಷು ಒಂದು ಸ್ವಲ್ಪ ಸೂರ್ಯವಂಶರು ಅಂತ ನಮ್ಮನ್ನು ಏನು ಮಾಡೋರು ಬೇಕು ಅಂತ ಅಶ್ವತ್ಥ್ ಸಾಹೇಬ್ರ ಜೊತೆ ಗಂಟಾಗ್ಬಿಡೋರು ಅಶ್ವತ್ಥಣ್ಣ ಅವರು ಅಂತಂತಂದರೆ ಶಿಸ್ತಿನ ಶಿಪ ಹೆಂಗೆ ಹೇಳೋದು ನಿಮಗೆ ನಗ್ತಿರ ಅನುಭವಿಸ್ತಾರೆ ನಮ್ಗೆ ಗೊತ್ತು ಆದರೂ ಹೇಳ್ಬಿಡ್ತೀನಿ ನನ್ನನ್ನು ಕೂರಿಸ್ಕೊಂಡು ಮೊದಲು ಅವ್ರದ್ದು ಸಿಗೋದು ಅದನ್ನು ಬಿಟ್ಟು ನನ್ನನ್ನು ಕೂರಿಸ್ಕೊಂಡು ಹೋಗಿ ದೊಂಡು ಸಹ ಅಂಗಡಿಯಿಂದ ಟರ್ನ್ ಮಾಡಿಕೊಂಡು ಯೂ ಟರ್ನ್ ಮಾಡಿಕೊಂಡು ಬಂದು ಗುಬ್ಬಿ ರಂಗಣ್ಣ ರಂಗಮಂದಿರದಿಂದ ಮುಂದೆ ಬಂದು ಮೋತಿ ಹತ್ರ ನಿಲ್ಲಿಸು ಶನಿಮಾದೇವಪ್ಪನ ಆಮೇಲೆ ನಮ್ಮ ರಾಜಾನಂದವರು ಒಳ್ಳೆ ಬರಹಗಾರರು ರಾಜಾನಂದ ಅವ್ರನ್ನ ಕೂರಿಸ್ಕೊಂಡು ಮತ್ತೊಂದು ರಾಜ ಸರ್ಕಲ್ಗೆ ಬರೋದು ಯೋ ಗೊಬ್ಬರ ಯಾಕೆ ಮತ್ತೆ ನೀನು ಬಂದಿದ್ಯಾ ಅಣ್ಣ ಏನಾಗುತ್ತೆ ಅಂದರೆ ಐದು ನಿಮಿಷ ಮುಂಚೆ ಹೋದ್ರೂ ತಪ್ಪು ಐದು ನಿಮಿಷ ತಡವಾಗಿ ಹೋದ್ರೂ ತಪ್ಪು ಅದಕ್ಕೆ ಗಣಪತಿ ದೇವಸ್ಥಾನ ನಿಂತ್ಕೊಂಡಿರೋನು ಒಂದು ನಿಮಿಷ ಆಗಿದ ತಕ್ಷಣ ನೀವು ಹೋಗಿ ಕರ್ಕೊಂಬರೋನು ಒಂದು ದಿವಸ ಐದು ನಿಮಿಷ ಮುಂಚೆ ಹೋಗಿದ್ದಕ್ಕೆ ಏಯ್ ಐದು ನಿಮಿಷ ಮುಂಚೆ ಯಾಕೆ ಬಂದೆ ಹ್ಞೂ ಬರೋದು ನನಗೆ ಗೊತ್ತು ಅಂದರು ಐದು ನಿಮಿಷ ತಡ ಆಗಿದ್ದಕ್ಕೆ ಯಾಕೆ ಐದು ನಿಮಿಷ ತಡ ನಾನು ಮಾತು ಕೇಳಕ್ಕೆ ತಯಾರಾಗಿಲ್ಲ ಅಂದರು ಎಷ್ಟು ಶಿಸ್ತಿನ ಸಿಪಾಯಿ ಅಂದರೆ ಕರುಣಾಮಯಿ ಅಂತ ಒಂದು ಪಿಚ್ಚರ್ದಲ್ಲಿ ಕಲಾಕೃತಿ ನಿರ್ದೇಶನ ಬಂದು ನಮ್ಮ ಭಾರ್ಗವ ಅವರು ಪ್ರೀತಿಯಿಂದ ಬಾಬಿ ಬಾಬಿ ಅಂತ ಕರಿತಾ ಇದ್ವಿ ಅಲ್ಲಿ ನನಗೆ ಸಟ್ಟು ತುಂಬಿತ್ತು ವಿಷ್ಣುವರಾಗಿರ್ಬೋದು ಭವ್ಯ ಅವರಾಗಿರ್ಬೋದು ಶಿವಕುಮಾರು ಮತ್ತು ಪಂಡ್ರಕ್ಕ ಎಲ್ಲ ಇದ್ದರು ಎಲ್ಲ ಇದ್ದಂಥ ಸಂದರ್ಭದಲ್ಲಿ ನನ್ನದು ಲೆಂತಿ ಡೈಲಾಗ್ ಹೇಳಿದೆ ಹೇಳಿದ ತಕ್ಷಣ ಫಸ್ಟ್ ಹಂಗೆ ಮಕ್ಕಳ ನೋಡೋರು ಪರವಾಗಿಲ್ಲ ಕನ್ನಡನ ಚೆನ್ನಾಗಿ ಉಚ್ಚಾರಣೆ ಮಾಡಿದೆ ನನ್ನ ಪುಣ್ಯ ಅಂತ ಪುಣ್ಯಾತ್ಮನ ಬಾಯಲ್ಲಿ ಕನ್ನಡನ ಚೆನ್ನಾಗಿ ಉಚ್ಚಾರಣೆ ಮಾಡಿದೆ ಅಂತ ಕೇಳಿದ್ದು ಏಕೆಂದರೆ ಇವತ್ತು ನೀವಲ್ಲ ಎಲ್ಲರೂ ಮಕ್ಕಳನ್ನ ಕಾರ್ನಮೆಂಟಲ್ಲಿ ಓದಿಸ್ತಾ ಇದ್ದೀರಾ ಆದರೆ ಸುಖ ಮುಂದೂಟ ಮಾಡ್ತಾರೆ ಅಂತಂತಂದರೆ ಕನ್ನಡಕ್ಕೆ ಇರುವಂಥ ಒಂದು ಗೈರತ್ತು ಗಮ್ಮತ್ತು ಕಿಮ್ಮತ್ತು ಇನ್ನು ಯಾವ ಭಾಷೆಗೂ ಇಲ್ಲ ಅಂತ ಈ ದೊಡ್ಡಣ್ಣ ಹೇಳ್ತೇನೆ ಏಕೆಂದರೆ ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಒಂದು ಅಂದರೆ ಮಾತನಾಡಿದಂತೆ ಬರೆಯಲು ರಿಪು ಬರೆದದ್ದನ್ನು ಯಥಾವತ್ ಮಾತನಾಡುವ ಶಕ್ತಿಯುಳ್ಳ ಸಂಧಿ ಸಮಾಸ ವ್ಯಾಕರಣ ಅಲ್ಪಪ್ರಾಣ ಮಹಾಪ್ರಾಣ ಇರುವಂಥ ಯಾವುದಾದ್ರೂ ಶ್ರೀಮಂತ ಭಾಷೆ ಅಂತಂತಂದರೆ ಅದು ಕನ್ನಡ ಕನ್ನಡ ಬರೀ ಕನ್ನಡ ಅಲ್ಲ ಕಸ್ತೂರಿ ಕನ್ನಡ